Hi hello, welcome to Swayam Saviruchi and vlogs. ಅನ್ನದಾತ ಸುಖಿ ಭವ. ನಾನು ಇವತ್ತು ಮನೆಯಲ್ಲೇ ಸುಲಭವಾಗಿ ಪುರಿ ಬಾಸುಂದಿನ ಮಾಡ್ತಾಯಿದ್ದೀನಿ. ನಾವು function ನಲ್ಲಿ ತಿಂದಿರ್ತೀವಲ್ವ, ಅದೇ ಥರ ಮನೆಯಲ್ಲೇ ಸುಲಭವಾಗಿ ಟೇಸ್ಟಿಯಾಗಿ ಮಾಡ್ಕೋಬೋದು. ಬನ್ನಿ ಯಾವ ಥರ ಮಾಡೋದು ಪುರಿ ಬಾಸುಂದಿನ ಅಂತ ಈ ವಿಡಿಯೋದಲ್ಲಿ ನೋಡೋಣ. ತುಂಬಾ ಸುಲಭ ಇದೆ ಮಾಡೋದು ಮಾತ್ರ. ಬನ್ನಿ ಯಾವ ಥರ ಮಾಡೋದಂತ ನೋಡೋಣ. ಇವಾಗ ನೋಡಿ, ನಾನು ಒಂದು ದೊಡ್ಡ ಬೌಲನ್ನು ತೊಗೊಂಡಿದ್ದೀನಿ. ಇವಾಗ ಈ ಬೌಲಿಂದ ಎರಡು ಬೌಲ್ ಮೈದಾ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಹಾಕಿ ಸ್ವಲ್ಪ ಈ ಥರ ರೌಂಡ್ ಶೇಪಲ್ಲಿ ಮಾಡ್ತಾಯಿದ್ದೀನಿ. ಈ ಥರ ಮಾಡ್ಕೊಳೋದ್ರಿಂದ ನಾವು ಹಾಕುವಂಥ ಹಾಲು, ಎಣ್ಣೆ ಅದು ಕರೆಕ್ಟಾಗಿ ಒಂದೇ ಕಡೆ ಇರುತ್ತೆ. ಅದಕ್ಕೋಸ್ಕರ ಇವಾಗ ಒಂದೆರಡರಿಂದ ಮೂರು ಸ್ಪೂನ್ ಆಗೋಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಒಂದು ಬೌಲ್ ಹಾಲನ್ನು ಹಾಕ್ತಾಯಿದ್ದೀನಿ. ಇದು ಚಿಕ್ಕದಿದೆ ಬೌಲು ನೋಡಿ. ಇಷ್ಟನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ಹಾಲು ಹಾಕೋದ್ರಿಂದ ಮೈದಾ ಹಿಟ್ಟು ತುಂಬ ಜಿಗಿಟು ಜಿಗಿಟು ಆಗೋದಿಲ್ಲ, ಮತ್ತು ಪುರಿ ಮಾಡುವಾಗ ಒಂದಕ್ಕೊಂದು ಅಂಟ್ಕೋದಿಲ್ಲ ಎಲೆ. ಅದಕ್ಕೋಸ್ಕರ ಪುರಿ ಒಂದಕ್ಕೊಂದು ಅಂಟ್ಕೋದಿಲ್ಲ, ಅದಕ್ಕೋಸ್ಕರ ಹಾಲನ್ನು ಹಾಕಬೇಕು. ತುಂಬಾ ಚೆನ್ನಾಗುತ್ತೆ, ಸ್ಮೂತಾಗಿ ಆಗುತ್ತೆ ಪುರಿ ಮಾತ್ರ, ಟೇಸ್ಟಿಯಾಗಿ ಆಗುತ್ತೆ ಈ ಥರ ಹಾಲನ್ನು ಹಾಕಿ ಮಾಡೋದ್ರಿಂದ ಪುರಿಗೆ. ಇವಾಗ ನೋಡಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಣ್ಣೆ, ಹಾಲು, ಉಪ್ಪು ಕರೆಕ್ಟಾಗಿ ಅದು ಮಿಕ್ಸ್ ಆಗಲಿ ಅಂತ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕರೆಕ್ಟಾಗಿ ಅದನ್ನು ಈ ಥರ ಕೈಲೇ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿ ನಾದ್ಕೋಬೇಕು ಇದನ್ನು. ನೋಡಿ ಇವಾಗ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊತಾ ಇದ್ದೀನಿ. ನೋಡಿ ಈ ಥರ ತುಂಬಾ ಸ್ಮೂತಾಗಿ ಆಗುತ್ತೆ ಪುರಿ ಮಾತ್ರ. ಬಾಯಲ್ಲಿಟ್ಟರೆ ಹಾಗೆ ಕರಗ್ತಾ ಇರುತ್ತೆ ಪುರಿ, ಅಷ್ಟು ಚೆನ್ನಾಗುತ್ತೆ ಈ ಥರ ಮಾಡೋದ್ರಿಂದ. ಎಣ್ಣೆ ಮಾತ್ರ ಮೂರಿಂದ ನಾಲ್ಕು ಸ್ಪೂನ್ ಹಾಕಿದ್ದೀನಿ ನಾನು ಎಣ್ಣೆ. ಮತ್ತು ಒಂದು ಸಣ್ಣ ಬೌಲಿಂದ ಒಂದು ಬೌಲ್ ಹಾಲನ್ನು ಹಾಕಿದ್ದೀನಿ. ಸ್ವಲ್ಪ ಉಪ್ಪನ್ನು ಹಾಕಿ ಕಲಿಸ್ಕೊಂಡಿದ್ದೀನಿ. ನೋಡಿ ಈ ಥರ ಹದದಲ್ಲಿ ನಾದ್ಕೋಬೇಕು. ಇವಾಗ ಒಂದು ತಾಸು ಮುಚ್ಚಿ ಇಡ್ತಾಯಿದ್ದೀನಿ, ಮೆತ್ತಗಾಗುತ್ತೆ. ಇವಾಗ ನೋಡಿ ಬಾಸುಂದಿ ಯಾವ ಥರ ಮಾಡೋದಂತ ನೋಡೋಣ. ಇವಾಗ ನೋಡಿ ನಾನು ಕಾಲು ಕೆ ಜಿ ಆಗುವಷ್ಟು ಕೋವಾನ ತೊಗೊಂಡಿದ್ದೀನಿ, ಸ್ವೀಟ್ ಕೋವಾ. ಒಂದು ಬೌಲ್ ಸಕ್ಕರೆ ತೊಗೊಂಡಿದ್ದೀನಿ, ಎರಡು ಏಲಕ್ಕಿನ ತೊಗೊಂಡಿದ್ದೀನಿ, ಇದು ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ. ಇವಾಗ ನಾನು ಅರ್ಧ ಲೀಟರ್ ಹಾಲನ್ನು ತೊಗೊಂಡಿದ್ದೀನಿ. ಇದು ಗಟ್ಟಿ ಹಾಲು, ಕೆನೆ ತೆಗೆದು ತೊಗೊಂಡಿದ್ದೀನಿ. ಇವಾಗ ನೋಡಿ ಗ್ಯಾಸ್ ಮೇಲೆ ಇಟ್ಟು ಸ್ಟೋವ್ ಮೇಲೆ ನೋಡಿ ಈ ಥರ ಹಾಲನ್ನು ಚೆನ್ನಾಗಿ ಕಾಸ್ಕೋಬೇಕು. ನೋಡಿ ಉಕ್ಕು ಬರ್ತಾಯಿದೆ. ಈ ಥರ ಚೆನ್ನಾಗಿ ಕಾಸ್ಕೋಬೇಕು ಹಾಲನ್ನು. ಇದು ಆಲ್ರೆಡಿ ಕಾಸಿ ಕೆನೆ ತೆಗೆದಿರುವಂಥ ಹಾಲು. ನೀವು ಬೇಕಂದರೆ ಕೆನೆನೂ ಹಾಕಿ ಮಾಡ್ಬೋದು. ಇವಾಗ ನೋಡಿ ಹಾಲು ಕಾದಿದೆ. ಇವಾಗ ಕಾಲು ಕೆ ಜಿ ಆಗುವಷ್ಟು ಸ್ವೀಟ್ ಕೋವಾನ ಹಾಕ್ತಾಯಿದ್ದೀನಿ. ಸ್ವೀಟ್ ಕೋವಾನ ಹಾಕಿದ ಮೇಲೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಕುದಿಸ್ಬೇಕು ಹಾಲಲ್ಲೇ. ನೋಡಿ ಕರೆಕ್ಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಥರ ಮಿಕ್ಸ್ ಮಾಡ್ಕೊಳ್ಳಿ, ಅದು ಕರಗುತ್ತೆ ಹಾಲಲ್ಲೇ ಹಾಕಿದ ಮೇಲೆ.
ನೋಡಿ, ಈ ಥರ ಕರೆಕ್ಟಾಗಿ ಮಿಕ್ಸ್ ಮಾಡ್ತಾಯಿರಿ. ಎಲ್ಲ ಕರಗಿದೆ ನೋಡಿ. ಚೆನ್ನಾಗಿ ಕುದಿಬೇಕದು. ಕೋವಾ ಹಾಲಲ್ಲಿ ಮಿಕ್ಸ್ ಆಗಿ ಚೆನ್ನಾಗಿ ಕುದಿಬೇಕು. ಇವಾಗ ಇವಾಗ ನೋಡಿ, ಒಂದು ಬೌಲ್ ಸಕ್ಕರೆನ ಹಾಕ್ತಾಯಿದ್ದೀನಿ. ಸಕ್ಕರೆ ಹಾಕಿದ ಮೇಲೆ ಚೆನ್ನಾಗಿ ಮತ್ತೆ ಕುದಿಸ್ಕೋಬೇಕು. ನೋಡಿ, ಸಕ್ಕರೆ ಕರಗ್ತಾ ಇದೆ ಈಗ. ನೋಡಿ, ಇವಾಗ ಕುದಿ ಬರ್ತಾ ಇದೆ. ಹಿಂಗೆ ಈ ಥರ ಕುದಿಸ್ಕೋಬೇಕು. ಕೋವಾ ಹಾಕಿದ ಮೇಲೆ ಚೆನ್ನಾಗಿ ಕುದಿಸ್ಬೇಕು. ತುಂಬಾ ಟೇಸ್ಟಿಯಾಗಿರುತ್ತೆ. ಇವಾಗ function ನಲ್ಲಿ ತಿಂದಿರ್ತೇವಲ್ವ, ಅದೇ ಥರ ಟೇಸ್ಟ್ ಬರುತ್ತೆ ಮನೆಯಲ್ಲೇ ಈ ಥರ ಮಾಡಿದರೆ. ಇವಾಗ ಏಲಕ್ಕಿ ಕೌ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಏಲಕ್ಕಿ ಪೌಡ್ರನ್ನ ಇವಾಗ ಹುರಿದಿರುವಂಥ ಡ್ರೈ ಫ್ರೂಟ್ಸ್ನ ಹಾಕ್ತಾಯಿದ್ದೀನಿ. ತುಪ್ಪದಲ್ಲಿ ಹುರಿದಿರುವಂಥ ಡ್ರೈ ಫ್ರೂಟ್ಸ್ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಚೆನ್ನಾಗಿ ಮತ್ತೆ ಕುದಿಸ್ಕೋಬೇಕು. ತುಂಬಾ ಟೇಸ್ಟಿಯಾಗುತ್ತೆ. ನೋಡಿ, ಈ ಥರ ಕುದಿಸ್ಕೊಳ್ಳಿ. ಒನ್ ಟೈಮ್ ಕುದಿಸಿದ್ರೆ ಸಾಕು, ತುಂಬಾ ಟೇಸ್ಟಿಯಾಗಿರುತ್ತೆ. ಇವಾಗ ಒನ್ ಅವರ್ ಆಗಿದೆ ನೋಡಿ. ಈ ಹಿಟ್ಟು ಚೆನ್ನಾಗಿ ನೆಂದಿದೆ. ಇವಾಗ ಸಣ್ಣ ಸಣ್ಣ ಉಳ್ಳೆಗಳನ್ನಾಗಿ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಈ ಸೈಜಲ್ಲಿ ಮಾಡ್ಕೊತಾ ಇದ್ದೀನಿ. ಇವಾಗ ಹಿಟ್ಟು ತೊಗೊಂಡಿದ್ದೀನಿ, ಮೈದಾ ಹಿಟ್ಟನ್ನು. ಇವಾಗ ನೋಡಿ, ಸಣ್ಣ ಸಣ್ಣ ಪುರಿನ ಮಾಡ್ತಾಯಿದ್ದೀನಿ. ಈ ಥರ ಮಾಡ್ಕೊಳ್ಳಿ. ಒಮ್ಮೆ ಒಂದು ನಾಲ್ಕರಿಂದ ಐದು ಮಾಡಿಟ್ಟುಕೊಂಡ್ರೆ ಏನೂ ಆಗಲ್ಲ. ಪ್ರತಿಯೊಂದು ಪುರಿ ತುಂಬ ಚೆನ್ನಾಗಿ ಉಬ್ಬುತ್ತೆ ಈ ಥರ ಮಾಡೋದ್ರಿಂದ. ಇವಾಗ ನೋಡಿ, ನಾನು ಇದೇ ಸೈಜಲ್ಲಿ ಅಷ್ಟನ್ನು ನಾನು ಮಾಡಿ ತೊಗೊತಾ ಇದ್ದೀನಿ. ನೋಡಿ, ಇವಾಗ ನಾನು ಒಮ್ಮೆ ಒಂದು ಐದರಿಂದ ಆರು ಮಾಡಿ ತೊಗೊಂಡಿದ್ದೀನಿ. ನೋಡಿ, ಈ ಥರ ನೋಡಿ, ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ. ಈ ಥರ ಹಾಲು ಹಾಕಿ ನಾದೋದ್ರಿಂದ ನಾದ್ಕೊಳೋದ್ರಿಂದ ಒಂದಕ್ಕೊಂದು ಅಂಟ್ಕೊಳ್ಳೋಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಒಂದಕ್ಕೊಂದು ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಹಾಲು ಹಾಕಿ ನಾದೋದ್ರಿಂದ ಈ ಥರ ಸ್ಮೂತಾಗಿ ಬರುತ್ತೆ, ಒಂದಕ್ಕೊಂದು ಅಂಟಲ್ಲ. ಇವಾಗ ಎಣ್ಣೆ ಕಾದಿದೆ ನೋಡಿ. ಇವಾಗ ಚೆಕ್ ಮಾಡ್ತಾಯಿದ್ದೀನಿ ಎಣ್ಣೆ ಕಾದಿದ್ದಿಲ್ಲ ಅಂತ. ಇವಾಗ ಎಣ್ಣೆ ಕಾದಿದೆ. ಒಂದೊಂದನ್ನೇ ನಾನು ಪುರಿನ ಮಾಡ್ತಾಯಿದ್ದೀನಿ ನೋಡಿ. ಪ್ರತಿಯೊಂದು ಎಷ್ಟು ಚೆನ್ನಾಗಿ ಉಬ್ಬುತ್ತೆ ಅಂತ. ಪುರಿ ಈ ಥರ ಉಬ್ಬೋದ್ರಿಂದನೇ ತುಂಬ ಚೆನ್ನಾಗಿ ಆಗುತ್ತೆ ತಿನ್ನೋಕ್ಕೆ. ಬಾಯಲ್ಲಿಟ್ಟರೆ ಹಾಗೆ ಕರಗುತ್ತೆ. ನೋಡಿ, ಪ್ರತಿಯೊಂದೂ ಪುರಿ ತುಂಬ ಚೆನ್ನಾಗಿ ಉಬ್ಬುತ್ತೆ. ಈ ಥರ ಮಾಡೋದ್ರಿಂದ, ಹಾಲು ಹಾಕಿ ಮಾಡೋದ್ರಿಂದ ಸ್ಮೂತಾಗಿ ಆಗುತ್ತೆ. ನೋಡಿ, ಇವಾಗ ಪ್ರತಿಯೊಂದನ್ನು ನಾನು ಕರಿತಾ ಇದ್ದೀನಿ.
ಇವಾಗ ಒಮ್ಮೆ ಒಂದು ಐದರಿಂದ ಆರು ಮಾಡಿಕೊಂಡು ಈ ಥರ ಫ್ರೈ ಮಾಡಿಕೊಂಡ್ರೆ ಪ್ರತಿಯೊಂದೂ ಉಬ್ಬುತ್ತೆ. ಒಂದೊಂದೇ ಮಾಡೋದು ಕರಿಯೋದು ಮಾಡೋದ್ರಿಂದ ಟೈಮು ವೇಸ್ಟ್ ಆಗುತ್ತೆ. ಈ ಥರ ಮಾಡ್ಕೊಳ್ಳಿ, ಒಂದಕ್ಕೊಂದು ಅಂಟ್ಕೊಳ್ಳಲ್ಲ, ತುಂಬ ಬೇಗ ಮಾಡ್ಕೋಬೋದು. ಇವಾಗ ನೋಡಿ, ಟೇಸ್ಟಿಯಾಗಿರುವಂತಹ ಪುರಿ ಬಾಸುಂದಿ ರೆಡಿಯಾಗಿದೆ. ಇದೇ ಮೊದಲ ಸಲ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನೀವು ಇದೇ ಥರ ಒಮ್ಮೆ ಟ್ರೈ ಮಾಡಿ ನೋಡಿ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನೀವು ಇದೇ ಥರ ಒಮ್ಮೆ ಟ್ರೈ ಮಾಡಿ ನೋಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿ ಒಂದಿಗೆ. Thank you for watching.